ನಮಸ್ತೆ. ಓದ್ತಾ ಇರುವಂತಹ ಪುಸ್ತಕದ ಹೆಸರು ಮನಸ್ಸೇ ಮನಸ್ಸೇ thank you, ಮನಸ್ಥಿತಿ ಬದಲಾದರೆ ಪರಿಸ್ಥಿತಿ ಬದಲಾಗುವುದು. ಬರೆದಿರೋದು Geervani ಅವರು. ಅದೇ ಚಾಪ್ಟರಿಂದ ನಮ್ಮ ಕೊನೆಯ ಕನ್ಕ್ಲೂಷನ್ ಕೊಡೋ ಅಂತಹ ಒಂದು ಟಾಪಿಕ್ನ ಇವಾಗ ತಗೊಳ್ತಾ ಇದ್ದೀನಿ, ಬಾಲ್ಯದ ಚಾಕ್ಲೇಟ್ ಕಹಿಯಾದರೆ ಚಾಪ್ಟರಿಂದ. ಈಗ ಪ್ಯಾರೆಂಟಿಂಗ್ ಚೆನ್ನಾಗಿರಬೇಕು ಅಂದರೆ ಏನು ಮಾಡಬಹುದು ಅಂತ ಇಲ್ಲಿ ಕೆಲವರು ಹೇಳಿದ್ದಾರೆ, ಟಿಪ್ಸ್ ಕೊಟ್ಟಿದ್ದಾರೆ. ನಾವಿದನ್ನು ಫಾಲೋ ಮಾಡೋಣ. ಮೊದಲನೇದಾಗಿ ನಮಗೆಲ್ಲ ಗೊತ್ತಿರಬೇಕಾಗಿರುವಂತಹ ಮುಖ್ಯವಾದ ವಿಷಯ, ಮಗು ಒಂದು ಹಸಿ ಮಣ್ಣಿನ ಮುದ್ದೆ. ಹಸಿ ಮಣ್ಣಿನ ಮುದ್ದೆ ಮಗು, ಅರ್ಥ ಆಯ್ತಾ? ನಾವು ಅದಕ್ಕೆ ಯಾವ ಆಕಾರ ನೀಡ್ತೀವೋ ಹಾಗಾಗತ್ತೆ. ಪಾಲಕರಾಗುವ ಮುನ್ನ ನಮ್ಮ ಜವಾಬ್ದಾರಿಯನ್ನು ಅರ್ಥಕೋಬೇಕು. ಅದಕ್ಕೆ ಪಾಲಕರಾಗೋದಕ್ಕೆ ಏನು ಹೇಳ್ತಾರೆ ಮಹತ್ರೇಯ ಅವರು ಅಂದರೆ, ನೀವು ತಂದೆ ತಾಯಿ ಯಾವಾಗ ಹಾಕ್ ಆಗ್ತೀರಾ ಅಂದರೆ ಮಗು ಗರ್ಭಕ್ಕೆ ಬಂದ ಮೇಲಲ್ಲ, ನೀವು ಪ್ರೆಗ್ನೆಂಟ್ ಅಂತ ಅನೌನ್ಸ್ ಮಾಡ್ಕೋತೀರ ಅಲ್ಲ, ಅವಾಗೆಲ್ಲ ನೀವು ಪೇರೆಂಟ್ಸ್ ಆಗೋದು. ನೀವು ಮದುವೆ ಆಗಿ ಮಗು ಮಾಡ್ಕೋಬೇಕು ಅಂತ ನಿಮ್ಮಿಬ್ಬರು ಒಳಗಡೆ ಒಂದು ಥಾಟ್ ಕ್ರಿಯೇಟ್ ಆಯ್ತಲ್ಲ, ಈಗ ಮಾಡ್ಕೊಳ್ಳೋಣ ಮಗು ಅಂತ, ಅಲ್ಲಿಂದನೇ ಸ್ಟಾರ್ಟ್ ಆಗುತ್ತೆ ಪೇರೆಂಟಿಂಗ್ ಅಂತ. ಅದಕ್ಕೂ ಹಿಂದೆ ಹೋಗಿ ನೋಡೋದಾದರೆ ನೀವು ಮದುವೆ ಆಗ್ತಿದ್ದಂಗೆ ಪೇರೆಂಟಿಂಗ್ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ತಾರೆ. ಮುಂದೆ ನೀವು ಗ್ಯಾರಂಟಿ ಮಗು ಮಾಡ್ಕೊಳ್ತೀರಾ ಅನ್ನೋದಾದರೆ ಪೇರೆಂಟಿಂಗ್ ಅಲ್ಲಿಂದನೇ ಸ್ಟಾರ್ಟ್ ಆಯಿತು ಅಂತ ಹೇಳ್ತಾರೆ. ಸೊ ಎಷ್ಟು ಅರಿವಿರಬೇಕಲ್ವಾ ಪೇರೆಂಟ್ಸ್ ಬಗ್ಗೆ. ಓಕೆ, ಮಹತ್ರೆ ಅವ್ರದ್ದು ಒಂದು ಪೇರೆಂಟಿಂಗ್ ಸೆಷನ್ ಅಟೆಂಡ್ ಮಾಡಿದ್ದೆ ನಾನು, ತುಂಬ ಹಳೇದ್ರಲ್ಲಿ. ಅಂದರೆ ನನಗಿನ್ನ ಮದುವೆ ಆಗಿರಲಿಲ್ಲ, ನಾನೇನೋ ಒಂದು ಟಾಪಿಕಲ್ಲಿ ಬೇರೆ ಬೇರೆ ಅಟೆಂಡ್ ಮಾಡ್ತಾಯಿದ್ದೆ. ಆಮೇಲೆ ಇನ್ನೊಬ್ರದ್ದು ಅಟೆಂಡ್ ಮಾಡಿದ್ದೆ, if man can if God can become a man then man also can become a god ಅಂತ ಒಂದು ಟ್ರೈನಿಂಗು. ಅಂದರೆ ಮ ದೇವರು ಮನುಷ್ಯ ಆಗ್ಬೋದು ಅಂದರೆ ಮನುಷ್ಯನೂ ದೇವರಾಗ್ಬೋದು ಅನ್ನೋ ಒಂದು ಟಾಪಿಕ್ ಸ್ಪಿರಿಚುವಲ್ ಇದು. ಅಂದರೆ ಮನುಷ್ಯನಲ್ಲಿ ದೈವಿ ಗುಣಗಳನ್ನ ಹೇಗಿಟ್ಕೋಬೇಕು ಅಂತ ಮ್ಯಾರೇಜ್ಗಿಂತ ಮುಂಚೆ. ಆ್ಯಂಡ್ ಖುಷಿ ಏನಂದರೆ, ನನಗೆ ಕೋಚ್ ಮಾಡಿದಂಥ, ನನ್ನ ಲೈಫಲ್ಲಿ ಮತ್ತು ನನ್ನ ಲೈಫ್ಗೆ ಎಂಟ್ರಿ ಆದಂಥ ಕೋಚ್ ಯಾರಿದ್ದಾರೆ ಅವರು ನಾನು ಇಬ್ಬರೂ ಅಲ್ಲಿ ಭೇಟಿಯಾಗಿದ್ವಿ ಕೂಡ. ಅಂದರೆ ಇಬ್ಬರೂ ಅದನ್ನು ಕಲಿಯೋಕ್ಕೆ ಬಂದಿದ್ವಿ ಕೂಡ. ಸೊ ಅರಿವು ಅನ್ನೋದು ಎಷ್ಟು ಬೇಗ ನಮಗೆ ಅಂದರೆ ನಾವು ನಾವು ಅಂದ್ಕೊಳ್ತೀವಿ ಮದುವೆ ಆದಮೇಲೆ ಕಲಿಯೋಣ, ಮಕ್ಕಳಾದಮೇಲೆ ನೋಡ್ಕೊಳ್ಳೋಣ ಅಂತ. ಬಟ್ ಅರಿವು ಅಂದರೆ ಆ ಮಗು ಮಾಡ್ಕೋಬೇಕು ಅನ್ನೋ ನಿರ್ಧಾರ ಬರ್ತಿದ್ದಂಗೆ ಸ್ಟಾರ್ಟ್ ಆಗಬೇಕು ಪೇರೆಂಟಿಂಗ್ ಅನ್ನೋದು ಅಂತ ಮಹತ್ರೆಯವ್ರು ಹೇಳ್ತಾರೆ. ಓಕೆ, ಸೊ ಅಂದರೆ ಆಮೇಲೆ ಇನ್ನೊಂದು ಮಕ್ ನಾನೇನು ಹೇಳಿದೆ, ಮಗು ಮನುಷ್ಯ ದೇವರಾಗ್ಬೋದು ಅಂತ. ಅಂದರೆ ನಾವು ದೈವಿ ಗುಣಗಳನ್ನು ಹಿಟ್ ಇಟ್ಕೊಳ್ಳೋದ್ರಿಂದ ನಮ್ಮ ಮುಂದೆ ಬರೋ ನಮ್ಮ ನಮ್ಮ ಮೂಲಕ ಬರೋ ಮಕ್ಕಳುಗಳು ಕೂಡ ದೈವಿ ಗುಣಗಳನ್ನು ಇಟ್ಕೊಂಡು ಬರ್ತಾರೆ. ಸೊ ನಾವು ಜಗತ್ತಲ್ಲಿ ದೈವಿ ಪುರುಷರನ್ನು ಹೆಚ್ಚು ಮಾಡಬಹುದು ಅನ್ನೋದು ಆ ಕಾನ್ಸೆಪ್ಟು. ಅದನ್ನು ಅಟೆಂಡ್ ಮಾಡಿದ್ದೆ, ಅದನ್ನು ಹೇಳೋಕ್ಕೋದೆ. ಸೊ ಎಲ್ರಿಗೂ ಮಕ್ಕಳಾಗತ್ತೆ, ನಮಗೂ ಆಗಲಿ ಅಂತ ಹೇಳಿ ಮಾಡ್ಕೊಳ್ಳೋರೆ ಇವತ್ತು ಜಾಸ್ತಿ ಜನ ಇದ್ದಾರೆ, ಅಥವಾ ಸೊಸ್ ಸೊಸೈಟಿಗೋಸ್ಕರ ಮಾಡ್ಕೊಳ್ಳೋರು ಇದ್ದಾರೆ, ಮದುವೆ ಆದಮೇಲೆ ಮಾಡ್ಕೋಬೇಕು ಅಂತ ಇದ್ದೋರು ಇದ್ದಾರೆ. ಆ ಥರ ಪ್ರೆಷರಿಂದ ಇದೆ. ನೀವಿವಾಗ ರೀಸೆಂಟಾಗಿ ಮದುವೆ ವಿಚಾರದ ಒಂದು ಪಾಡ್ಕ್ಯಾಸ್ಟಲ್ಲಿ ನಾನು ಹೇಳಿದ್ದೀನಿ, ಮಕ್ಕಳು ಮಾಡ್ಕೋಬೇಕಾ ಮಾಡ್ಕೋಬಾರ್ದಾ, ಮಾಡ್ಕೊಂಡ್ರೆ ಹೇಗೆ ಮಾಡ್ಕೋಬೇಕು, ಮಾಡ್ಕೊಳ್ಳಿಲ್ಲ ಅಂದರೆ ಹೆಂಗೆ ಡಿಸಿಷನ್ ತೊಗೋಬೇಕು ಅಂತ. ಓಕೆ, ಸೊ ಮಗು ಹುಟ್ಟುವ ಮುನ್ನವೇ ಪೇರೆಂಟಿಂಗ್ ಸ್ಕಿಲ್ನ ಕಲ್ತ್ಕೊಳ್ಳಿ ಅಂತೇನು ಹೇಳ್ತಾ ಇಲ್ಲ, ಆದರೆ ಓದ್ಬೋದಲ್ವಾ, ಕೊನೆಗೆ ಓದಾದರೂ ತಿಳ್ಕೊಬೋದಲ್ವಾ. ಇವತ್ತಿನ ದಿನದಲ್ಲಿ ಗೂಗಲ್ ಇದೆ, ಅದರಿಂದ ತಿಳ್ಕೊಬೋದಲ್ವಾ. ಮಕ್ಕಳ ತಜ್ಞರನ್ನ ಭೇಟಿ ಮಾಡೋದಾಗಿರ್ಬೋದು, ಮಾನಸಿಕ ತಜ್ಞರ ತಿಳುವಳಿಕೆಯನ್ನು ಮಾನಸಿಕ ತಜ್ಞರು ಕೂಡ ತಿಳುವಳಿಕೆ ನೀಡ್ತಾರೆ. ಅವನ್ನು ಅಳವಡಿಸಿಕೊಂಡ್ರೆ ಸಾಕು, ಮಕ್ಕಳನ್ನು ಮಕ್ಕಳಂತೆ ಬೆಳೆಸಲು ಸಾಧ್ಯವಾಗುತ್ತೆ. ಡಾಕ್ಟರ್ ವಿರೂಪಾಕ್ಷ ದೇವರ ಮನೆ ಸರ್ದು ಮುಂದೆ ಇನ್ನೊಂದು ಬುಕ್ ಬರ್ತಾ ಇದೆ, ಪೇರೆಂಟಿಂಗ್ ಸಾರಿ ಮಕ್ಕಳ ಬಗ್ಗೆ, ತುಂಬ ಚೆನ್ನಾಗಿದೆ. ಅದ್ರ ಹೆಸರು ನಾನು ರಿವೀಲ್ ಮಾಡಲ್ಲ, ಅವರೇ ಹೇಳ್ತಾರೆ. ಮೇ ಬಿ ನೆಕ್ಸ್ಟ್ ಮಂತ್ ಹದಿನಾರನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಸೊ ಅದರಲ್ಲಿ ಅವರು ತುಂಬ ಚೆನ್ನಾಗಿ ಮಾ ಅವರು ಪೇರೆಂಟಿಂಗ್ ಬಗ್ಗೆ ತುಂಬ ಸ್ಕಿಲ್ಡ್ ಇದ್ದಾರೆ. ಮತ್ತು ಜಿ ಎಸ್ ಶಿವರುದ್ರಪ್ಪ ಸರ್ ಇದ್ದಾರೆ ಅಲ್ಲ, ನಮ್ಮ ಸಾಹಿತಿಗಳು, ಅವರ ಮಗ G S Jayanth, doctor G S Jayanth ಅಂತ ಹೇಳಿ ಅವರು ತುಂಬ ಆಪ್ತರು ವಿರೂಪಾಕ್ಷ ದೇವರ ಮನೆ ಸರ್ಗೆ. ಅವರು ಪೇರೆಂಟ್ ಮಕ್ಕಳ ವಿಚಾರದಲ್ಲಿ ಸಂಶೋಧನೆಗಳನ್ನು ಮಾಡಿದ್ದಾರೆ. ಮಕ್ಕಳ ಬ್ರೈನ್ ಯಾವ್ಯಾವ ಏಜಿಗೆ ಹೇಗಾಗುತ್ತೆ, ಪೇರೆಂಟ್ಸ್ ಯಾವ ರೀತಿ ಅವ್ರಿಗೆ ಕೊಡಬೇಕು ಅಂತ ಸಂಶೋಧನೆಗಳನ್ನು ಮಾಡಿದ್ದಾರೆ ಕೂಡ. ಅದರ ಅವರೆಲ್ಲರ ಸಪೋರ್ಟ್ ಮೂಲಕ ಆ ಬುಕ್ ಬರ್ತಾ ಇದೆ ನೆಕ್ಸ್ಟ್. ಓಕೆ, ಮಗು ಇಲ್ಲೇನಂತ ಅಂದರೆ ಅಳವಡಿಸಿಕೊಂಡ್ರೆ ಸಾಕು, ಮಕ್ಕಳನ್ನು ಮಕ್ಕಳಂತೆ ಬೆಳೆಸೋಕೆ ಬಿಡಬೇಕು. ಮಗು ಎಲ್ಲವನ್ನು ಹೀರಿ ಬೆಳೆಯುವ ಒಂದು ಜೀವ, ಎಲ್ಲವನ್ನ ಹೀರಿ ಬೆಳೆಯುತ್ತೆ. ಅದನ್ನು ಉತ್ತಮವಾಗಿ ನಡೆಸಿಕೊಂಡು ಕಾಳಜಿ, ಸ್ವಲ್ಪ ಶಿಸ್ತು, ರಾಶಿ ರಾಶಿ ಪ್ರೀತಿ, ಬೆಂಬಲ, ಹೊಗಳಿಕೆ, ಭದ್ರತೆ ಎಲ್ಲವನ್ನು ಕೊಟ್ಟು ಬೆಳೆಸಬೇಕು. ಮಕ್ಕಳನ್ನು ಮುದ್ದು ಮಾಡಬಾರ್ದು, ಹಾಳಾಗ್ಬಿಡ್ತಾರೆ ಅನ್ನೋ ವಿಚಿತ್ರ ನಂಬಿಕೆ ನಮ್ಮಲ್ಲಿದೆ. ಹೀಗಾಗಿ ಐದು ವರ್ಷವಾಗುತ್ತಿದ್ದಂತೆ ಅವರನ್ನು ಮಡಿಲಲ್ಲೂ ಕೂರಿಸಿಕೊಳ್ಳೋದಿಲ್ಲ ಕೆಲವು ಪಾಲಕರು. ಮಗು ಎಂದರೆ ಪ್ರೀತಿಯೇ ತುಂಬಿರುವ ಜೀವ, ಅದನ್ನು ಹಾಳಾಗಿ ಬಿಡುತ್ತದೆ ಎನ್ನುವ ನೆಪದಲ್ಲಿ ಮುದ್ದು ಮಾಡುವುದನ್ನು ನಿಲ್ಲಿಸುವುದು ಕ್ರೌರ್ಯ ಅನಿಸುತ್ತೆ. ಮಕ್ಕಳನ್ನು ಮಕ್ಕಳನ್ನು ಹೊಗಳುವುದರಿಂದ, ಪ್ರೀತಿ ಮಾಡೋದ್ರಿಂದ, ಅಪ್ಪಿ ಮುದ್ದಾಡೋದ್ರಿಂದ ಆ ಮಗುವಿನ ಯಾವ ದೋಷವೂ ಬರೋದಿಲ್ಲ. ಹಂಡ್ರೆಡ್ ಪರ್ಸೆಂಟ್ ಸತ್ಯ. ಜ್ಞಾನದಿಂದ ಮುದ್ದು ಮಾಡಬೇಕು, ಜ್ಞಾನದಿಂದ ಹಗ್ ಮಾಡಬೇಕು, ಜ್ಞಾನದಿಂದ, ವೆರಿ ಸಿಂಪಲ್, ಪ್ರಜ್ಞೆಯಿಂದ ಮಾಡೋ ಯಾವ ಕೆಲಸನೂ ಯಾರಿಗೂ ಹಾನಿ ಮಾಡಲ್ಲ. ಕಾನ್ಷಿಯಸ್ನೆಸ್ಸಿಂದ ಮಾಡೋ ಪ್ರೀತಿ ಯಾರಿಗೂ ಹಾನಿ ಮಾಡಲ್ಲ. ಕಾನ್ಷಿಯಸ್ನೆಸ್ಸಿಂದ, ಪ್ರಜ್ಞೆಯಿಂದ ಮಾಡುವಂತಹ ಕಾಳಜಿ ಯಾರಿಗೂ ಹಾನಿ ಮಾಡಲ್ಲ. ಇದು ಒಂದು ಅಂಡರ್ಲೈನ್. ಓಕೆ, ಪ್ರಜ್ಞೆ ಇಂಪಾರ್ಟೆಂಟ್. ಬರೀ ಮುದ್ದು ಪ್ರೀತಿ ಏನಾಗುತ್ತೆ ಅಂದರೆ, ಪ್ರೀತಿ ಮುದ್ದು ಅಂದರೆ ಹೇಗೆ ಅನ್ಕೊಂಡ್ಬಿಟ್ಟಿದ್ದೀವಿ ಅಂದರೆ, ನನ್ನ ಮಗ ಏನೂ ತಪ್ಪೇ ಮಾಡಿಲ್ಲ ಅಂತ ವಹಿಸ್ಕೊಂಡು ಏ ನೀನು ಮಾಡ್ತಿರೋದೇ ಕರೆಕ್ಟ್ ಕಣೋ, ನೀನು ಹಂಗೆ ಇರು, ಯಾರಿಗೂ ಕೊಡಬೇಡ, ಈ ಥರ ನನ್ನ ಮಗ ನೀನೇ ತೊಗೋಬೇಕು, ನೀನೇ ಫಸ್ಟ್ ಬರಬೇಕು. ಸಿ ನನಗೆ ಈ ಥರದ್ದು ಒಂದು ಯಾಕೆ ಮ ಈ ಥರ ಒಂದು ಮೈಂಡ್ಸೆಟ್ ಬರುತ್ತೆ ಅನ್ನೋದು, ಒಂದು ಮಗು ಮೇಲೆ ಒಂದು ತಾಯಿ ಯಾವ ಲೆವೆಲ್ಗೆ ಪ್ರಭಾವ ಬೀರಿದ್ರು ಅಂದರೆ, ಚಿಕ್ಕ ಮಗುವಿಂದ ಎಲ್ ಕೆ ಜಿಯಿಂದ ಆ ಮಗು ನೀನೇ ಫಸ್ಟ್ ಬರಬೇಕು, ಯಾರಿಗೂ ತೋರಿಸ್ಬೇಡ, ಮುಚ್ಚಿಟ್ಕೊಂಡು ಬರೀ, ಏನಾದ್ರು ಕೊಟ್ಟು ಕಳ್ಸಿದ್ರೆ ಯಾರಿಗೂ ತಿನ್ನಕ್ಕೆ ಕೊಡಬೇಡ, ನೀನು ಯಾರ ಹತ್ರನೂ ಇಸ್ಕೋಬೇಡ. ನನ್ನ ಮಗ ಹಿಂಗೇನೆ, ಯಾರಾದರೂ ಮಗ ಬೇಗ ಕಂಪ್ಲೇಂಟ್ ಹೇಳಿದ್ರೆ ಏನಿವಾಗ ಅವನಿರೋದೇ ಹಾಗೆ, ಏ ನೀನೇನು ತಲೆ ಕೆಡ್ಸ್ಕೊಂಬೇಡ ಕಣೋ, ನೀನು ಕರೆಕ್ಟಾಗಿದೆಯಾ, ಈ ಥರ ಹೇಳಿ ಹೇಳಿ ಈಗ ಆ ಹುಡುಗ ಕಾಲೇಜ್ ಡ್ರಾಪ್ಔಟ್ ಮಾಡಿದ್ದಾನೆ. ಟೆನ್ ಇಯರ್ಸ್ ಬಿಫೋರು ನಾನು ಕಲಿಬೇಕಾದ್ರೆ ಈ ತಾಯಿನ ನಾನು ಮೀಟ್ ಮಾಡಿದ್ದು, ನನ್ನ ಜೊತೆಗೆ ಅವರು ಕಲಿಯೋಕ್ಕೆ ಬಂದಿದ್ದರು ಆ ಟೈಮಲ್ಲಿ. ಈಗ ಲಾಸ್ಟ್ ಟೂ ತೌಸಂಡ್ ಟ್ವೆಂಟಿ ತ್ರೀಯಲ್ಲಿ ನನ್ನ ಹತ್ರ ಕೌನ್ಸ್ಲಿಂಗ್ ಬಂದಿದ್ದರು. ಈಗ ಅವ್ರ ಮಗ ನನಗೆ ಕಾಂಟ್ಯಾಕ್ಟಲ್ಲಿದ್ದಾನೆ, ಬಟ್ ನಾನು ಅವನಿಗೆ ನೀನು ಲರ್ನಿಂಗಿಗೆ ಬರೋದಿದ್ರೆ ಮಾತ್ರ ನನ್ನ ಹತ್ರ ಮಾತಾಡು, ಇದರಲ್ಲಿ ನೀನು ಹಾಗೆ ನಿನ್ಗೆ ಯಾವಾಗ ಯಾವಾಗ ಏನೇನು ಟಿಪ್ಸ್ ಬೇಕು ಕಾಲ್ ಮಾಡಿದ್ರೆ ನಾನು ಹೇಳಲ್ಲ, because ನೀನು ಸುಮ್ಮನೆ ಇವಾಗ ಕಲಿತೀಯ ಇವಾಗ ಬಿಡ್ತೀಯ, ಬಟ್ ನೀನು ಲರ್ನಿಂಗಿಗೆ ಫೋಕಸ್ ಮಾಡೋ ತನಕ ನಾನು ಮುಂಚಿನ ಥರ, ನಾನು ಮುಂಚೆ ಎಲ್ಲರಿಗೂ ಕಾಲಲ್ಲಿ ಎಲ್ಲರಿಗೂ ಮಾತಾಡ್ತಾ ಇದ್ದೆ, ಎಲ್ರಿಗೂ ಹೇಳ್ತಾ ಇದ್ದೆ, ಬಟ್ ಅರ್ಥ ಆಯಿತು ಸುಮ್ಮನೆ ಏನಾದರೂ ಪ್ರಾಬ್ಲಮ್ ಇದ್ದಾಗ ಕಾಲ್ ಮಾಡಿ ಸಮಾಧಾನ ಮಾಡ್ಕೊಳ್ಳೋದು ಅದಲ್ಲ, ಇಮಿಡಿಯೇಟ್ ಸೊಲ್ಯೂಷನ್ ಅಲ್ಲ. ಪರ್ಮನೆಂಟ್ ಸೊಲ್ಯೂಷನ್ ಬೇಕು ಅಂದರೆ ನೀವು ಕಲಿಬೇಕು ಅಂತಲೇ ನಾನು ಈ ಸಿಸ್ಟಮ್ನ ತೊಗೊಂಡು ಬಂದಿದ್ದು. ಹಾಗೆ ಮಕ್ಕಳಿಗೆ ಪ್ರೀತಿ ಕೊಡ್ತೀವಿ ಅಂತ ಹೇಳಿ ಅಹಂಕಾರನ ಸೃಷ್ಟಿ ಮಾಡೋದಲ್ಲ, ಅದಕ್ಕೆ ಪ್ರಜ್ಞೆಯಿಂದ ಮಾಡಬೇಕು. ಓಕೆ, ಸೊ ಇಲ್ಲಿ ಮಗುನ ಹಾಳಾಗ್ಬಿಡುತ್ತೆ ಅಂತ ಅಂದ್ಕೊಳ್ಳೋದಲ್ಲ, ಮಕ್ಕಳನ್ನು ಹೊಗಳೋದ್ರಿಂದ, ಪ್ರೀತಿ ಮಾಡೋದ್ರಿಂದ, ಅಪ್ಪಿ ಮುದ್ರಾ ಮುದ್ದಾಡೋದ್ರಿಂದ ಯಾವ ದೋಷನೂ ಬರಲ್ಲ. ಬದಲಿಗೆ ಇನ್ನಷ್ಟು ಭದ್ರತೆಯ ಭಾವನೆ ಬೆಳೆಸಿಕೊಂಡು ಬೆಳೆಯುತ್ತೆ, ಹೆಚ್ಚು ಶಾಂತ ಸ್ವಭಾವದಾಗಿರುತ್ತೆ, ಆತ್ಮವಿಶ್ವಾಸದಿಂದ ಬೆಳೆಯುತ್ತದೆ. ಹೀಗಾಗಿ ಸಾಧ್ಯವಾಗೋ ಸಾಧ್ಯವಾದಾಗೆಲ್ಲ ನಿಮ್ಮ ಪ್ರೀತಿಯನ್ನು ವ್ಯಕ್ತಪಡಿಸಿ, ಬಾಯಿ ಬಿಟ್ಟು ಹೇಳಿ. ದೊಡ್ಡ ಮಕ್ಕಳಾದರೆ ಟಚ್ ಮಾಡಿ, ತಲೆ ಸವರಿ, ಹೆಗಲ ಮೇಲೆ ಕೈ ಹಾಕಿ. ತಂದೆ ತಂದೆ ತಾಯಿಯ ಸ್ಪರ್ಶ ಮಕ್ಕಳಲ್ಲಿ ಯಾವಾಗಲೂ ಭದ್ರತಾ ಭಾವನೆಯನ್ನು ಮೂಡಿಸುತ್ತೆ. ಈ ಪ್ರಪಂಚದಲ್ಲಿ ಪ್ರೀತಿ ಕೊಡೋದ್ರಿಂದ ಯಾರೂ ಹಾಳಾಗಿ ಹೋಗೋದಿಲ್ಲ. ತಮ್ಮ ಮಕ್ಕಳ ಬಗ್ಗೆಯೇ ಇನ್ನೊಬ್ಬರ ಬಳಿ ಹೇಳುವುದು, ಬಂದವರ ಎದುರು ಅವಮಾನಿಸುವುದು, ಹೋಲಿಕೆ ಮಾಡುವುದು, ಅತಿಯಾದ ಶಿಸ್ತು ಹೇರುವುದು, ನಮ್ಮ ಮಕ್ಕಳನ್ನು ಅವರಿಂದ ಪೂರೈಸಿಕೊಳ್ಳಲು ನೋಡುವುದು, ಸೇಫ್ ಅಲ್ಲದ ವ್ಯಕ್ತಿಗಳ ಜೊತೆ ಬಿಡುವುದು, ಮಕ್ಕಳ ಕಷ್ಟದಲ್ಲಿ ಭಾಗಿಯಾಗದೇ ಇರುವುದು, ಇದನ್ನೆಲ್ಲ ಪಾಲಕರಾದವರು ಮಾಡಲೇಬಾರದು. ಏನು ಮಾಡಬಹುದು ಅಂತ ಹೇಳ್ತಿದ್ದಾರೆ. ಮಕ್ಕಳು ನಮ್ಮಿಂದ ಹುಟ್ಟಿದ್ದಾರೆ ಎಂದರೆ ಅವರ ಮೇಲೆ ನಮಗೆ ಸಂಪೂರ್ಣ ಹಕ್ಕಿದೆ ಎಂದಲ್ಲ. ಅದರ ಹುಟ್ಟಿಗೆ ಮಾತ್ರ ನಾವು ಕಾರಣರು. ಅದು ಕೂಡ ನಮ್ಮಂತೆಯೇ ಜೀವನ ಪ್ರಯಾಣ ಮಾಡಲು ನಮ್ಮ ಮೂಲಕ ಈ ಜಗತ್ತಿಗೆ ಬಂದಿದೆ. ಅದರರ್ಥ ನಾವದನ್ನು ಮನಸ್ಸಿಗೆ ಕಂಡಂತೆ ನಡೆಸಿಕೊಳ್ಳುವ ಹಾಗಿಲ್ಲ ಎನ್ನುವ ಪ್ರಜ್ಞೆ ಮೊಟ್ಟ ಮೊದಲು ನಮಗಿರಬೇಕು. ಹೆಚ್ಚಿನ ಪಾಲಕರು ಮಕ್ಕಳನ್ನು ನಿಯಂತ್ರಿಸುವುದರಲ್ಲಿಯೇ ತಮ್ಮ ಹೆಚ್ಚುಗಾರಿಕೆ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ. ಮಕ್ಕಳು ನಮ್ಮ ಕಂಟ್ರೋಲಲ್ಲಿದ್ದರೆ ಹಾಂ ನಾನು ಕರೆಕ್ಟ್ ಪೇರೆಂಟ್ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ. ಅವರ ರೆಕ್ಕೆ ಪುಕ್ಕ ಕತ್ತರಿಸಿ ರಸ್ತೆಗೂ ಹೋಗಲು ಬಿಡದೆ ಸ್ವಾತಂತ್ರ್ಯವನ್ನೇ ಕಿತ್ತುಕೊಂಡು ಬಿಡುತ್ತಾರೆ. ಹೀಗೆ ಈಗೆಲ್ಲ ಒಂದೊಂದೇ ಮಕ್ಕಳಿರುವ ಕಾರಣ ಇದು ತೀರಾ ಸಹಜನೂ ಆಗಿದೆ. ಆದರೆ ಇದರಿಂದ ಮಕ್ಕಳು ಸುರಕ್ಷಿತವಾಗಿದ್ದರಂತೆ ಆಗಿದ್ದರಂತೆ ಕಂಡರೂ ಅವರ ಉಸಿರುಗಟ್ಟಿರುತ್ತದೆ. ಬೆಳೆದು ದೊಡ್ಡವರಾದಾಗಲೂ ಬೋಲ್ಡ್ ಆದ ವ್ಯಕ್ತಿತ್ವ ಬರುವುದಿಲ್ಲ. ಕೊನೆಗೆ ಅದಕ್ಕೆ ಕಾರಣ ನೀವೇ ಅಂತ ಪಾಲಕರನ್ನ ನಿಂದಿಸ್ತಾರೆ ಮಕ್ಕಳು. ತಂದೆ ತಾಯಿಯ ಜೊತೆ ಮಕ್ಕಳ ಸಂಬಂಧ ಆರೋಗ್ಯಕರವಾಗಿರುವುದು ಬಹಳ ಮುಖ್ಯ. ನಾಳೆ ಅವರ ಸಂಸಾರ ಆರಂಭಿಸಿದಾಗ ಅವರ ಜೀವನದಲ್ಲಿ ಬಿರುಗಾಳಿ ಏಳಬಾರದು ಎಂದರೆ ಇಡಿಯಾದ ಪ್ರೀತಿಯನ್ನು ಮಕ್ಕಳಿಗೆ ಧಾರೆ ಎರೆದು ಕೊಡಿ. ನೀವು ತುಂಬ ಪ್ರೀತಿ ಕೊಡಿ, ಸಿಕ್ಕಾಪಟ್ಟೆ ಪ್ರೀತಿ ವಿತ್ ಪ್ರಜ್ಞೆಯಿಂದ ಕೊಡಿ. ಮಕ್ಕಳಿಗೆ ಅವರ ಸಂಗಾತಿ ಜೊತೆ ಹೇಗೆ ಜೀವನ ಮಾಡಬೇಕು ಅಂತ ಕಲಿಸ್ದಂಗೆನೆ. ಮಕ್ಕಳು ಖಂಡಿತ ಸಾರಿ ಮಕ್ಕಳು ಖಂಡಿತ ವಾಪಸ್ ಅಷ್ಟೇ ಪ್ರೀತಿಯನ್ನು ನೀಡ್ತಾರೆ, ಸಂಶಯ ಬೇಡ. ಅಷ್ಟೇ ಅಲ್ಲದೆ ನಿಮ್ಮ ಕುಟುಂಬದ ಮುಂದಿನ ತಲೆಮಾರುಗಳು ಪ್ರೀತಿಗೆ ವಂಚಿತರಾಗಲ್ಲ. ನಾನು ಲಾಸ್ಟ್ ಎಪಿಸೋಡಲ್ಲಿ ಹೇಳಿದ್ನಲ್ಲ, ತಂದೆ ಹಾಗೆ ಬಂದು ಅದ್ರ ತಂದೆ ನೆಕ್ಸ್ಟ್ ಈಗ ಮೊಮ್ಮಕ್ಕಳು ಹಾಗೆ ಆಗಿದ್ದಾರೆ ಅಂತ. ಆ ಥರ ಜನ್ರೇಷ್ನಲ್ ಟ್ರಾಮಾ ಬ್ರೇಕ್ ಮಾಡ್ಬೋದು ನೀವು, ಕಂಟಿನ್ಯೂ ಆಗಲ್ಲ. ಭಾವನಾತ್ಮಕವಾಗಿ ಆರೋಗ್ಯವಾಗಿರ್ತಾರೆ. ಹೀಗಾಗಿ ಮಕ್ಕಳನ್ನು ಎಚ್ಚೆತ್ತ ಪ್ರೀತಿ ಯಥೇಚ್ಛ ಪ್ರೀತಿಸಿ, ಜೊತೆಗೆ ಶಿಸ್ತನ್ನು ಕಲಿಸಿ, ಪ್ರೀತಿ ಕೊಡಿ, ಡಿಸಿಪ್ಲಿನ್ ಕಲಿಸಿ. ಪ್ರೀತಿಸುವಾಗ ಯಾವುದೇ ಷರತ್ತು ಹಾಕಬೇಡಿ, ಕಂಡೀಷನ್ಸಿಂದ ಪ್ರೀತಿಸಬೇಡಿ. ನೀನದನ್ನು ಮಾಡಿದರೆ ಮಾತ್ರ ನಿನ್ನನ್ನು ಪ್ರೀತಿಸ್ತೀನಿ ಅನ್ನೋ ಭಾವನೆ ಯಾವತ್ತೂ ತೋರಿಸ್ಬೇಡಿ. ಅನ್ಕಂಡೀಷ್ನಲ್ ಆಗಿ ಪ್ರೀತಿಸಿ. ಮಕ್ಕಳು ಅಷ್ಟೇ, ಆಯಿತಾ? ದೊಡ್ಡವರಾದ ಮೇಲೆ ನಿಮ್ಮ ತಂದೆ ತಾಯಿಯ ಬಾಲ್ಯವನ್ನು ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸಿ. ನಿಮಗೇನಾದರೂ ಪ್ರಾಬ್ಲಮ್ ಆಗಿದೆ ಅಂದರೆ ನಿಮ್ಮ ತಂದೆ ತಾಯಿಯ ಬಾಲ್ಯವನ್ನು ಅರ್ಥ ಮಾಡ್ಕೊಳ್ಳೋಕ್ಕೆ ಪ್ರಯತ್ನಿಸಿ. ಅವರಿಗೆ ಆಗ ಸಿಗದ ಕಾಳಜಿ, ಭದ್ರತೆಯ ಭಾವನೆಯನ್ನು ನೀವಿವಾಗ ನೀಡಿ. ನಮ್ಮ ತಂದೆ ತಾಯಿ ನನಗೇನೂ ಕೊಟ್ಟಿಲ್ಲ, ನಮ್ಮ ತಂದೆ ತಾಯಿ ನನಗೇನೂ ಕೊಟ್ಟಿಲ್ಲ ಅಂತ ಅವ್ರನ್ನ ಬ್ಲೇಮ್ ಮಾಡಿದ್ರು ಬದಲು ಪಾಪ ಅವರು ಅವ್ರ ಲೈಫಲ್ಲಿ ಏನು ಮಿಸ್ ಮಾಡ್ಕೊಂಡಿದ್ದಾರಲ್ಲ, ನೀವಿವಾಗ ನಿಮ್ಮ ಮಕ್ಕಳಿಗೂ ನೀವು ಪಾಲಕರಾಗಿ, ಪೇರೆಂಟ್ಸ್ ಆಗಿ, ನಿಮ್ಮ ತಂದೆ ತಾಯಿಗೂ ನೀವು ಪೇರೆಂಟ್ಸ್ ಆಗಿ, ಎಷ್ಟು ಬ್ಯೂಟಿಫುಲ್ ಆಗಿರುತ್ತಲ್ಲ. ಆ್ಯಂಡ್ ಅಫ್ಕೋರ್ಸ್ ಈ ಮಧ್ಯದ್ದು ರೆಸ್ಪಾನ್ಸಿಬಿಲಿಟಿ ನಾನಿವತ್ತು ತೊಗೊಂಡಿದ್ದೀನಿ ಇದರಲ್ಲಿ. ಅಂದರೆ ನನ್ನ ಪೇರೆಂಟ್ಸ್ನ ನಾನು ಮಗು ಹಾಗೆ ನೋಡ್ಕೊಳ್ತಿದ್ದೀನಿ ಆ್ಯಂಡ್ ನಮ್ಮ ಮಗುನೂ ಮಗುವಾಗಿ ನೋಡ್ಕೊಳ್ತಾ ಇದ್ದೀನಿ. ರೀಸೆಂಟಾಗಿ ನಮ್ಮ ತಂದೆ ಹೇಳ್ತಾಯಿದ್ರು, ನಾನು ಇಷ್ಟು ವರ್ಷ ಎಷ್ಟು ಸರ್ವಿಸ್ ಮಾಡಿದ್ದೀನಿ ನನ್ನ ಇದರಲ್ಲಿ, ಎಷ್ಟೊಂದು ಕಡೆ ಹೋಗಿ ನಾನು ಆಟ ಆಡಿದ್ದು ಇವೆಲ್ಲ ಇಲ್ಲವೇ ಇಲ್ಲ. ರೀಸೆಂಟಾಗಿ ವಂಡರ್ಲಾ ಕರ್ಕೊಂಡು ಹೋಗಿದ್ದೆ. ನಮ್ಮಪ್ಪ ನಮ್ಮಮ್ಮ ಇಬ್ಬರೂ ನೀವು ಏನಾದರೂ ಆಡಿ ಹೋಗಿ ಅಂತೇಳಿ ಕಳಿಸಿ ಅವ್ರು ಸಕ್ಕತ್ತಾಗಿ ಎಂಜಾಯ್ ಮಾಡಿದ್ರು, ಸಕ್ಕತ್ತಾಗಿ ಎಂಜಾಯ್ ಮಾಡಿದ್ರು ನಮ್ಮಪ್ಪ ನಮ್ಮಮ್ಮ. ಫುಲ್ ಖುಷಿಯಾಗಿ ಎಂಜಾಯ್ ಮಾಡಿದ್ರು. ಎಲ್ಲೆಲ್ಲ ಹಾರ್ಡ್ ಗೇಮ್ಸ್ ಎಲ್ಲ, ಕೆಲವೊಂದು ತುಂಬ ಭಯ ಆಗುವಂಥ ಗೇಮ್ಸ್ಗಳಿಗೆ ನಾನು ನಾನು ಕರ್ಕೊಂಡು ಹೋಗ್ತಿದ್ದೆ. ಏ ಬಾರಪ್ಪ, ಬೆಲ್ಟ್ ಹಾಕಿರ್ತಾರೆ, ಟೈಟಾಗಿರುತ್ತೆ, ಏನೂ ಆಗಲ್ಲ, ಹೋಗಬೇಕು ಅಂತಿದ್ರೆ ಹೆಂಗಿದ್ರು ಹೋಗ್ತೀವಿ ಬಾ, ಇವಾಗ ಎಂಜಾಯ್ ಮಾಡೋಣ ಅಂತ ನಮ್ಮ ಅಪ್ಪನ ಕರ್ಕೊಂಡೋಗಿ ಒಂದು ಗೇಮ್ ಆಡಿಸ್ದೆ, ನಮ್ಮ ಅಮ್ಮನ ಕರ್ಕೊಂಡೋಗಿ ಒಂದು ಗೇಮ್ ಆಡಿಸ್ದೆ. ಮತ್ತು ಅವರಿಬ್ಬರನ್ನು ಬಿಟ್ಬಿಟ್ಟು ನನ್ನ ಮಗ ಮತ್ತು ನನ್ನ ಅಣ್ಣನ ಮಕ್ಕಳನ್ನ ಕರ್ಕೊಂಡು ನನ್ನ ಅಣ್ಣನ ಮಗನ ಕರ್ಕೊಂಡು ಹೋಗ್ಬಿಟ್ಟು ಅವ್ರನ್ನ ಸಪ್ರೇಟಾಗಿ ಆಡಿಸ್ದೆ. ಸೊ ನನಗೆ ಒಂದು ಅನ್ನಿಸ್ತಾ ಇತ್ತು, ನನ್ನ ಪೇರೆಂಟ್ಸ್ಗೂ ನಾನು ಪೇರೆಂಟ್ ಆಗಿದ್ದೀನಿ, ನನ್ನ ಮಗುಗೂ ನಾನು ಪೇರೆಂಟ್ ಆಗಿದ್ದೀನಿ ಅಂತ.
ನನಗೆ ಅರ್ಥ ಆಯಿತು, ನನ್ನ ತಂದೆ ತಾಯಿಗೆ ಸಿಗದೇ ಇರೋದನ್ನು ಅವ್ರು ನನಗೆ ಕೊಡೋಕ್ಕಾಗಲ್ಲ. ಹಾಗೆ ಅವರು ಬಹಳಷ್ಟು ಕೊಟ್ಟಿದ್ದಾರೆ, ಅವ್ರಿಗೆ ಸಿಗದೇ ಇರೋದನ್ನು ಅವ್ರು ನನಗೆ ಕೊಟ್ಟಿದ್ದಾರೆ. ಈ ಚೆನ್ನಾಗಿ ಕೊಡ್ಬೋದಿತ್ತು, ಆದರೆ ಅವ್ರಿಗೆ ಸ್ಕಿಲ್ ಇರಲಿಲ್ಲ ಕೊಡೋಕ್ಕೆ, ಅದಕ್ಕೆ ಕೊಟ್ಟಿಲ್ಲ. ಇದೆಲ್ಲ ಗೊತ್ತಾಗಿ ನನ್ನ ತಂದೆ ತಾಯಿನ ಬ್ಲೇಮ್ ಮಾಡೋ ಅಗತ್ಯ ಇಲ್ಲ. ತುಂಬ ವೀಕ್ ಪಾಯಿಂಟ್ಸ್ ಕೂಡ, ವೀಕ್ನೆಸ್ ಕೂಡ ನನ್ನ ಪೇರೆಂಟ್ಸಲ್ಲಿ ಇದೆ, ಆಯಿತಾ? ಈಗ ನನಗೆ ಗೊತ್ತಾಗಿದೆ ಆ್ಯಂಡ್ ನಾನು ಯಾಕಷ್ಟು ವೀಕ್ ಆಗಿದ್ದೆ ಅಂತಲೂ ಗೊತ್ತಾಗಿದೆ. ಇವ್ರು ಎಷ್ಟು ಒಳ್ಳೆ ಸೆಂಟೆನ್ಸ್ ಕೊಟ್ಟಿದ್ದಾರೆ ಅಂದರೆ, ಅವರಿಗೆ ಅಂದರೆ ಅವರಿಗೆ ಆಗ ಸಿಗದ ಕಾಳಜಿಯನ್ನು, ಭದ್ರತಾ ಭಾವನೆಯನ್ನು ನೀವಿವಾಗ ಕೊಡಿ ನಿಮ್ಮ ಪೇರೆಂಟ್ಸ್ಗೆ, ಈಗ ನೀವು ಪೇರೆಂಟ್ ಆಗ್ಬೋದು ಅನ್ನೋ ಅರ್ಥದಲ್ಲಿ ಹೇಳಿದ್ದಾರೆ. ಪರಸ್ಪರ ಓಪನ್ ಆಗಿ ಮಾತಾಡಿ, ಸಾಧ್ಯವಾದರೆ ಥೆರಪಿಸ್ಟ್ಗಳ ಸಹಾಯವನ್ನು ಪಡ್ಕೊಳ್ಳಿ. ನದಿ ಎಂದಿಗೂ ತನ್ನ ಮೂಲ ಸ್ಥಾನಕ್ಕೆ ವಾಪಸ್ ಹೋಗಲ್ಲ. ಈ ಈ ಚಾಪ್ಟರ್ ಶುರುವಾಗಿದ್ದು ನದಿ ಮೂಲಕ ಅಲ್ವಾ? ನದಿ ಯಾವುದೋ ಒಂದು ಜಾಗದಲ್ಲಿ ಹುಟ್ಟತ್ತೆ, ಅಲ್ಲಿಂದ ಅದು ಸಮುದ್ರ ಆಗಿ ಹೇಗೆ ಅದು ಒಂದು ಬೇರೆ ಬೇರೆ ದಾರಿ, ಹಳ್ಳ ಕೊಳ್ಳ, ಮೇಲೆ ಕೆಳಗೆ, ಶುದ್ಧ ಪರಿಶುದ್ಧ ಆಗಿ ಹೋಗುತ್ತೆ ಅಲ್ವಾ? ಇದನ್ನ ನೋಡಿದ್ವಿ. ಮನುಷ್ಯನ ಜೀವನನೂ ಹಾಗೆ, ಒಂದು ಮೂಲ ಅಂದರೆ ತಂದೆ ತಾಯಿ ಮೂಲಕ ಜನ್ಮ ತಗೊಳತ್ತೆ, ಆಮೇಲೆ ಅದು ನೆರೆಹೊರೆ, ಸಮಾಜ, ಶಾಲೆ ಅಂತ ಹೋಗುತ್ತೆ. ಆದರೆ ಮೂಲ ಕಲುಷಿತವಾಗಿದ್ದರೆ ಮಕ್ಕಳ ಜೀವನದಲ್ಲಿ ಎಷ್ಟು ಸ್ಟ್ರಗಲ್ನ ಪಟ್ಟು ಅವರು ಸಕ್ಸಸ್ನ ಪಡ್ತಾರೆ, ಸಕ್ಸಸ್ ಆಗ್ತಾರೆ. ಎಷ್ಟೋ ಸಲ ಎಷ್ಟೇ ಸಕ್ಸ್ ಸ್ಟ್ರಗಲ್ ಪಟ್ಟರೂ ಕೂಡ ಅವರು ಸಾಧನೆ ಮಾಡೋಕ್ಕೆ ಕಷ್ಟ ಆಗ್ತಿರುತ್ತೆ. Because ಅವರ ಚೈಲ್ಡ್ಹುಡ್ಡಲ್ಲಿರುವಂತಹ ಇನ್ನರ್ ಚೈಲ್ಡ್ ಒಳಗಡೆ ಏನು ಕೂತಿದೆ ಅದ್ರ ಪ್ರಭಾವನೆ ಆಗ್ತಾ ಇರುತ್ತೆ ಅನ್ನೋದೇ ಈ ಚಾಪ್ಟರ್ನ ಬಿಗಿನಿಂಗಲ್ಲಿ ನಾವು ಓದಿದ್ದು. ಈಗ ನಾವು ನೋಡ್ತಾ ಇರೋದೇನೆಂದರೆ, ನದಿ ಎಂದಿಗೂ ತನ್ನ ಮೂಲ ಸ್ಥಾನಕ್ಕೆ ವಾಪಸ್ ಹೋಗೋಕ್ಕಾಗಲ್ಲ, ಆದರೆ ಮನುಷ್ಯರಾದ ನಾವು ಮರಳಬಹುದು. ಅಂದರೆ ರಿವರ್ಸ್ ಇಂಜಿನಿಯರಿಂಗ್ ಮಾಡ್ಕೋಬೋದು, ಇನ್ನರ್ ಚೈಲ್ಡ್ ಹೀಲಿಂಗ್ ಮಾಡ್ಕೋಬೋದು, ವಾಪಸ್ ನಾವು ರೀವೈರಿಂಗ್ ಮಾಡ್ಕೊಬೋದು, ನಮ್ಮ ಲೈಫ್ನ ರೀಪ್ರೋಗ್ರಾಮಿಂಗ್ ಮಾಡ್ಕೊಬೋದು. ಬಟ್ ನದಿಗೆ ವಾಪಸ್ ಬರೋಕ್ಕಾಗಲ್ಲ, ಮನುಷ್ಯಂಗೆ ಬರೋಕ್ಕಾಗತ್ತೆ. ಸೊ ಇದನ್ನು ನೀವು ಪ್ರಯತ್ನಿಸಿ ಅಂತ ಹೇಳ್ತಿದ್ದಾರೆ. ತುಂಬ ಅರ್ಥಗರ್ಭಿತವಾದ ಚಾಪ್ಟರ್ನ ನಾವು ಓದಿದ್ದೀವಿ ಅನಿಸುತ್ತೆ. ನಾನು ಇಷ್ಟನ್ನು ಒಂದೇ ದಿನದಲ್ಲಿ ಸುಮ್ಮನೆ ತೊಗೊಂಡು ತೊಗೊಂಡು ಓದ್ಬೋದಿತ್ತು, ಆದರೆ ನನಗೆ ಹಂಗೆ ಓದೋಕ್ಕೆ ಮನಸ್ಸಾಗಲಿಲ್ಲ ಈ ಚಾಪ್ಟರ್ನ. ಆ್ಯಂಡ್ ನಿಜಕ್ಕೂ ಒಂದು ವಿಷಯ ಹೇಳ್ತೀನಿ, ಯಾವ ಪುಸ್ತಕ ಜೀವನದಲ್ಲಿ ನಮ್ಮನ್ನು ನಮಗೆ ಅರ್ಥ ಮಾಡಿಸುತ್ತೆ, ನಮಗೆ ಗೊತ್ತಿಲ್ಲದೆ ಆ ಪುಸ್ತಕನ ತುಂಬ ಖುಷಿಯಿಂದ ಓದ್ತೀವಿ, ನಾವು ಆ ಪುಸ್ತಕದ ಒಳಗಡೆ ಹೋಗಿ ಓದ್ತೀವಿ. ಅದರಲ್ಲಿ ಒಂದು ಪುಸ್ತಕ ಇದು ಅಂತ ನನಗನ್ಸುತ್ತೆ. ಸೊ ಮನಸ್ಸೇ ಮನಸ್ಸೇ thank you. So ಮೊದಲನೇ ಚಾಪ್ಟರ್ನ ಭಾಗ ಭಾಗವಾಗಿ ಕಾನ್ಸೆಪ್ಟ್ ಮೂಲಕ ಅರ್ಥ ಮಾಡ್ಕೊಂಡಿದ್ದೀವಿ. ಸೊ ಓವರಾಲ್ ನಿಮಗೆ ಈ ಚಾಪ್ಟರ್ ಈ ಚಾಪ್ಟರಲ್ಲಿ ಏನು ಅರ್ಥ ಆಯಿತು ಅಂತ ಕಮೆಂಟ್ ಮಾಡಿ. ನೀವೇನಾದ್ರು ತಿದ್ಕೋಬೇಕು ಅಂತಿದ್ರೆ ನಾನು ಇದನ್ನು ತಿದ್ಕೊಳ್ತೀನಿ ಅಂತ ಕಮೆಂಟ್ ಹಾಕಿ. ಜನದ ಬಗ್ಗೆ ತಲೆ ಕೆಡ್ಸ್ಕೊಂಬೇಡಿ, ನೀವು ಯಾರು ಅಂತ ಅವ್ರಿಗೆ ಗೊತ್ತಿಲ್ಲ. ಫಸ್ಟ್ ಥಿಂಗ್, ನೀವು ಹೇಳ್ಕೊಳ್ಳೋದ್ರಿಂದ ಅಟ್ಲೀಸ್ಟ್ ನಿಮ್ಮ ಬ್ರೈನ್ ಒಂದು ಆ್ಯಕ್ಟಿವ್ ಆಗುತ್ತೆ ಆ್ಯಂಡ್ ಬೇರೆಯವ್ರಿಗೂ ಕೂಡ ಅದು ಸಪೋರ್ಟ್ ಆಗುತ್ತೆ. ಸೊ ಓವರಾಲ್ ಕಮೆಂಟ್ ಮಾಡಿ. Thank you so much. ಮತ್ತು ಮುಂದಿನ ಚಾಪ್ಟರ್ನ ನಾಳೆಯಿಂದ ಸ್ಟಾರ್ಟ್ ಮಾಡೋಣ. Thank you.